ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬದಲ್ಲಿ ಮಾಡೋ ಅಂಥ ಹುರಿಗಡಲೆ ತಂಬಿಟ್ಟನ್ನು ಮಾಡಿ ತೋರಿಸ್ತಿದ್ದೀನಿ. ಶಿವರಾತ್ರಿ ಹಬ್ಬದಲ್ಲಿ ತಪ್ಪದೇ ಮಾಡೋ ಅಂಥ ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ.
ಕೆಜಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಕಾಲು ಕೆಜಿಗಿಂತ ಕಡಿಮೆ ಸ್ವಲ್ಪ ಕಡಲೆಪಪ್ಪು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕೆಜಿ ಬೆಲ್ಲನ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಕಿದ್ದನ್ನು ಹಾಗೆ ಉಳಿಸ್ಕೊಳ್ಳೋದು. ಹಾಗೆ ಒಂದು ಫುಲ್ ಒಣಕೊಬ್ಬರಿನ ಈ ಥರ ಎಲ್ಲ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ನಾನು ತುರಿತಾ ಇಲ್ಲ, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಕರಿ ಎಳ್ಳು ತೊಗೊಂಡಿದ್ದೀನಿ. ಇದು ಹಾಕಿದಾಗ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಕಾಣ್ತಾ ಇದ್ರೆ ಅಂತ. ಹಾಗೆ ಬಿಳಿ ಎಳ್ಳು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಫ್ಲೇವರು ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತಿನ್ನುವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಎಳ್ಳುದು. ಹಾಗೆ ಒಂದು 4-5 ಏಲಕ್ಕಿನ ಈ ಥರ ಬೀಜ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಅಥವಾ ಕಡಲೆಪಪ್ಪಿನ ಜೊತೆ ಇದನ್ನು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಮೊದಲಿಗೆ ಕಡಲೆ ಬೀಜ, ಕಡಲೆಪಪ್ಪು, ಎಳ್ಳು ಎಲ್ಲ ಹುರಿದು ಇಟ್ಕೊಳ್ಳೋಣ. ಈಗ ಸ್ಟವ್ ಹಚ್ಚಿ ಬಾಣಲಿ ಇಡ್ತಾ ಇದ್ದೀನಿ ಸ್ಟವ್ ಮೇಲೆ. ಮೊದಲು ಕಡಲೆ ಬೀಜನ ಹುರ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನವಾಗಿ ಹುರ್ಕೊಬೇಕು, ಆ ಸಿಪ್ಪೆ ಬಿಡೋವರೆಗೂ. ಈ ಥರ ನಿಧಾನವಾಗಿ ಹುರ್ಕೊಬೇಕಾಗುತ್ತೆ. ಈ ಥರ ಸಿಪ್ಪೆ ಬಿಡಬೇಕು, ಇನ್ನೂ ಸ್ವಲ್ಪ ಬಿಡಬೇಕು, ಅಲ್ಲಿವರೆಗೂ ಕಡಲೆ ಬೀಜನ ಹುರ್ಕೊಬೇಕು. ಆದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಹುರ್ಕೊಬೇಕಾಗುತ್ತೆ, ಇಲ್ಲಾಂದರೆ ಬೇಗ ಕರಗಾಗ್ಬಿಡುತ್ತೆ, ಬೀಜ ಎಲ್ಲ ಸೀದೊಂಗಾಗ್ಬಿಡುತ್ತೆ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಇದನ್ನು ಹುರ್ಕೊಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ತಿಂತಾ ಇದ್ದರೆ ಅದು ಎಲ್ಲ ಕ್ರಿಸ್ಪಿಯಾಗಿ ಸಿಗಬೇಕು ಕಡಲೆ ಬೀಜ. ಮೆತ್ತಗಿದ್ರೆ ಚೆನ್ನಾಗಿರಲ್ಲ. ಈಗ ಆಗಿದೆ, ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ ನೋಡಿ, ಈ ಥರ ಬಿಡ್ತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಪ್ಲೇಟ್ಗೆ ಹಾಕ್ತೀನಿ. ಕಡಲೆ ಬೀಜ ಆರಷ್ಟರಲ್ಲಿ ಮಿಕ್ಕಿರೋ ಅಂತ ಅಂದರೆ ಹುರ್ಗಡ್ಲೆ ಬೇರೆ ಎಲ್ಲ ಅದನ್ನು ಹುರ್ಕೊತೀನಿ.
ಈಗ ಹುರ್ಗಡ್ಲೆಯನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತೀನಿ. ಆಲ್ರೆಡಿ ಅದು ಫ್ರೈ ಆಗಿರುತ್ತೆ, ಹುರಿಯೋ ಅವಶ್ಯಕತೆ ಏನೂ ಇಲ್ಲ. ಆದರೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಫ್ಲೇವರು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಇದನ್ನು ಒಂದು ಸಪ್ರೇಟ್ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಎಳ್ಳನ್ನು ಹಾಕಿ ಹುರ್ಕೊತಾ ಇದ್ದೀನಿ. ಎಳ್ಳು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಎಳ್ಳನ್ನು ಚೆನ್ನಾಗಿ ಹುರ್ಕೊಬೇಕು. ಅದೆಲ್ಲ ಚಿಟಪಟ ಚಿಟಪಟ ಅನ್ನೋವರೆಗೂ ಎಲ್ಲ ಎಳ್ಳು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಎಳ್ಳು ಹಾಕೋದ್ರಿಂದ ಟೇಸ್ಟು ಇರುತ್ತೆ, ಹಾಗೆ ಫ್ಲೇವರು ಚೆನ್ನಾಗಿರುತ್ತೆ. ಹಾಗೆ ಎರಡು ಎಳ್ಳನ್ನು ಅಂದರೆ ಕರಿ ಎಳ್ಳು ಬಿಳಿ ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿ ಆದರೂ ಹುರ್ಕೊಬೋದು, ಸಪ್ರೇಟಾಗಿ ಆದರೂ ಹುರ್ಕೊಬೋದು. ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಲರೆಲ್ಲ ಚೇಂಜ್ ಆಗಬೇಕು. ಅದನ್ನು ಹುರ್ಕೊಂಡು ಅದನ್ನು ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಈಗ ಕರಿ ಎಳ್ಳನ್ನು ಹುರ್ಕೊತಾ ಇದ್ದೀನಿ.
ಇದು ಅಷ್ಟೇ ಚಿಟಪಟ ಚಿಟಪಟ ಅಂತ ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಫುಲ್ಲು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕರಿ ಎಳ್ಳು ಕೂಡ ಟೇಸ್ಟ್ ಕೊಡುತ್ತೆ, ಹಾಗೆ ಫ್ಲೇವರನ್ನು ಕೊಡುತ್ತೆ. ಕರಿ ಎಳ್ಳನ್ನು ಬೇಕಾದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ ಆಗಿರುತ್ತೆ. ಈಗ ಕರಿ ಎಳ್ಳನ್ನು ಹುರಿದಿದ್ದಾಯಿತು. ಇದನ್ನು ಒಂದು ಸಪ್ರೇಟಾಗಾದರೂ ಹಾಕ್ಬೋದು, ಇಲ್ಲ ಅದ್ರ ಜೊತೆ ಮಿಕ್ಸ್ ಆದರೂ ಹಾಕ್ಬೋದು. ಬಿಳಿ ಎಳ್ಳಿನ ಜೊತೆ ನೋಡಿ ಚಿಟಪಟ ಅಂತ ಹುರಿತಾ ಇದೆ, ಈ ಥರ ಹುರ್ಕೊಬೇಕು. ಅದನ್ನು ಹುರಿದು ಒಂದು ಬಟ್ಲಿಗೆ ಹಾಕಿದ್ದೀನಿ. ಇದನ್ನೆಲ್ಲ ಅದನ್ನು ಹುರಿದು ಅದೆಲ್ಲ ಹುರಿಯೋಷ್ಟರಲ್ಲಿ ನೋಡಿ ಕಡಲೆ ಬೀಜ ಆರಿದೆ, ಸಿಪ್ಪೆ ಎಲ್ಲ ಬಿಡ್ತಾ ಇದೆ. ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ನೋಡಿ ಈ ಥರ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ತುಂಬ ನುಣ್ಣಗೆ ಮಾಡಬಾರ್ದು, ತರಿ ತರಿಯಾಗಿ ಅಂದರೆ ಒಂದು ಅರ್ಧಕ್ಕಿಂತ ಜಾಸ್ತಿನ ಇದನ್ನು ಗ್ರೈಂಡ್ ಮಾಡ್ಕೊಬೇಕು ನೋಡಿ ಈ ಥರ. ತುಂಬ ಪೌಡ್ರ್ ಆಗೋ ಥರ ಮಾಡಬಾರ್ದು ನೋಡಿ, ಈ ಥರ ಮಾಡಿದ್ರೆ ಸಾಕು. ಈಗ ಕಡಲೆಪಪ್ಪನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಕಡಲೆಪಪ್ಪು ಜೊತೆ ಏಲಕ್ಕಿನೂ ಹಾಕಿ ಅದ್ರ ಜೊತೆನೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಕಡಲೆಪಪ್ಪು ಅಷ್ಟೇ ತುಂಬ ನುಣ್ಣಗೆ ಏನು ಮಾಡೋಕ್ಕೆ ಹೋಗ್ಬಾರ್ದು, ಅದು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಒಣಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಅಷ್ಟೇ ಈಗ ಮಿಕ್ಸಿಗೆ ಹಾಕಿನೇ ಗ್ರೈಂಡ್ ಮಾಡ್ತಾಯಿದ್ದೀನಿ. ನಾನು ತುರಿದು ಇಟ್ಕೊಂಡಿಲ್ಲ. ಬೇಕು ಅಂದರೆ ಈ ಬ್ಲ್ಯಾಕ್ ಕಲರ್ ಈ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಬೋದು, ಕಲರ್ ಚೆನ್ನಾಗಿ ಬರುತ್ತೆ, ವೈಟಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಾ ಇರುತ್ತೆ. ಯಾರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಬೋದು. ನಾನು ಸಿಪ್ಪೆ ಏನು ತೆಗ್ದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ ನೋಡಿ. ಗ್ರೈಂಡ್ ಮಾಡಿದ್ದಾಯಿತು ಕೊಬ್ಬರಿನೂ. ಈಗ ಎಳ್ಳು ಎಲ್ಲ ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳು, ಕರಿ ಎಳ್ಳು, ಗ್ರೈಂಡ್ ಮಾಡಿ ಕಡಲೆ ಬೀಜ, ಕಡಲೆಪಪ್ಪು, ಕೊಬ್ಬರಿ, ಏಲಕ್ಕಿ ಪೌಡರು ಎಲ್ಲ ಸೇರಿಸಿ ಚೆನ್ನಾಗಿ ಒಂದು ಬಟ್ಲಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನಂತೂ ತುಂಬ ದಿನ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಎಣ್ಣೆ, ಬೆಣ್ಣೆ, ನೀರು ಏನೂ ಹಾಕದೆ ಮಾಡೋಂಥ ತುಂಬ ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಒಂದು ಸಾಂಪ್ರದಾಯಿಕ ಅಡುಗೆ ಅಂತ ಕೂಡ ಹೇಳ್ಬೋದು. ಅದರಲ್ಲೂ ಮಹಾಶಿವರಾತ್ರಿಯಲ್ಲಿ ತಪ್ಪದೆ ಮಾಡೋ ಅಂಥ ಒಂದು ಟ್ರೆಡಿಷ್ನಲ್ ರೆಸಿಪಿ ಇದು. ಎಲ್ಲದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಆಮೇಲೆ ಬೆಲ್ಲನ ಕರಗ್ಸೋಕೆ ಇಡ್ತಾಯಿದ್ದೀನಿ. ಈಗ ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಹಾಗೆ ನಾನು ಪುಡಿ ಮಾಡಿ ಇಟ್ಕೊಂಡಿರೋಂಥ ಬೆಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು 4-5 ಸ್ಪೂನ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಕಾಲು ಲೋಟ ನೀರನ್ನು ಹಾಕಬೇಕಾಗುತ್ತೆ, ಜಾಸ್ತಿ ನೀರು ಹಾಕೋದೇನು ಬೇಡ. ಹಾಗೆ ಇದನ್ನು ಪಾಕ ತೆಗೆಯೋ ಅವಶ್ಯಕತೆ ಏನೂ ಇಲ್ಲ. ಗಟ್ಟಿ ಪಾಕ, ಮೆದು ಪಾಕ ಅಂತ ತೆಗೆಯೋ ಅವಶ್ಯಕತೆ ಏನೂ ಇಲ್ಲ. ಜಸ್ಟ್ ಅಂದರೆ ಸುಮ್ಮನೆ ಅದನ್ನು ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ನೀರು ಕಡಿಮೆ ಹಾಕೋದ್ರಿಂದ ಅದು ಸ್ವಲ್ಪ ದಪ್ಪ ಹಾಗೆ ಇರುತ್ತೆ ಬೆಲ್ಲದ ನೀರು. ತುಂಬ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು, ಯಾಕೆಂದರೆ ತೆಳ್ಳಗಾಗ್ಬಿಡುತ್ತೆ ಪಾಕ, ಅದಕ್ಕೋಸ್ಕರ. ನೋಡಿ ಈ ಥರ ಎಲ್ಲ ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ಪಾಕ ತಿಕ್ಕಾಗಾದಮೇಲೆ, ಅಂದರೆ ಸ್ವಲ್ಪ ದಪ್ಪ ಪಾಕ ಬಂದಮೇಲೆ, ಪಾಕ ಅಲ್ಲ ಬೆಲ್ಲದ ನೀರು ಸ್ವಲ್ಪ ಗಟ್ಟಿ ಆದಮೇಲೆ ಸ್ಟವ್ ಆಫ್ ಮಾಡಬೇಕು. ಬೆಲ್ಲದ ನೀರನ್ನು ಸೋದಿಸ್ಬಿಟ್ಟು ಹಾಕಬೇಕು, ಯಾಕಂದರೆ ಬೆಲ್ಲದಲ್ಲಿ ನೋಡಿ ಎಷ್ಟೊಂದು ಗಲೀಜಿದೆ, ಅದಕ್ಕೋಸ್ಕರ. ಒಂದೊಂದು ಸಾರಿ ಕಲ್ಲು ಕಡ್ಡಿ ಆ ಥರ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಬೆಲ್ಲದ ರೆಸಿಪಿ ಮಾಡುವಾಗ ಕರಗಿಸಿ ಸೋದಿಸ್ಬಿಟ್ಟೆ ಹಾಕ್ಕೊಬೇಕಾಗುತ್ತೆ.
ಹಾಗೆ ಇನ್ನೊಂದೇನಪ್ಪ ಅಂದರೆ ಎಲ್ಲ ಪಾಕನೂ ಅಂದರೆ ಬೆಲ್ಲದ ನೀರನ್ನು ಒಂದೇ ಸಾರಿ ಹಾಕ್ಬಿಡ್ಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಅದಕ್ಕೆ ಬೇಕೋ ನೋಡಿಕೊಂಡು ಬೆಲ್ಲದ ಪಾಕನ ಹಾಕ್ಕೊಬೇಕು. ಬೆಲ್ಲದ ಪಾಕನ ಹಾಕ್ಕೊಂಡು ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅಂದರೆ ತುಂಬ ಗಟ್ಟಿಯಾಗಬೇಕಾ, ಸ್ವಲ್ಪ ಸಾಫ್ಟ್ ಆಗಬೇಕಾ ನೋಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಇದ್ದರೆ ಚೆನ್ನಾಗಿ ಬರಲ್ಲ, ಅಂದರೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಇನ್ನೂ ಸ್ವಲ್ಪ ಬೆಲ್ಲದ ಪಾಕನ ಹಾಕ್ಕೊಬೇಕು. ಬೆಲ್ಲದ ಪಾಕನ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಬೆಲ್ಲದ ನೀರು ಅಥವಾ ಬೆಲ್ಲದ ಪಾಕ ಇದನ್ನು ಹಾಕಿದ್ಮೇಲೆ ತುಂಬ ಲೇಟ್ ಮಾಡೋ ಥರ ಇಲ್ಲ, ಬೇಗ ಬೇಗ ಉಂಡೆನ ಕಟ್ಕೊಬೇಕಾಗುತ್ತೆ. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆದರೆ ಉಂಡೆ ಕಟ್ಟೋದಕ್ಕಾಗಲ್ಲ. ಅದಕ್ಕೆ ಬೆಲ್ಲದ ನೀರನ್ನು ಹಾಕಿದ ತಕ್ಷಣ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ಬೇಗ ಬೇಗ ಉಂಡೆಯನ್ನು ಮಾಡ್ಕೊಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಯಾವ ಶೇಪಲ್ಲಿ ಬೇಕೋ ಮಾಡ್ಕೊಬೋದು. ಸಾಮಾನ್ಯವಾಗಿ ಹುರ್ಗಡ್ಲೆ ತಂಬಿಟ್ಟನ್ನು ರೌಂಡ್ ಶೇಪಲ್ಲಿ ಮಾಡಿದ್ರೇ ಚೆನ್ನಾಗಿರೋದು. ಎಲ್ಲರೂ ರೌಂಡ್ ಶೇಪಲ್ಲೇ ಮಾಡ್ತಾರೆ ಕೂಡ. ಅಂದರೆ ಬೆಲ್ಲದ ನೀರನ್ನು ಹಾಕಿದ್ಮೇಲೆ ಬೇಗ ಬೇಗ ಉಂಡೆಯನ್ನು ಕಟ್ಕೊಬೇಕಾಗುತ್ತೆ. ಯಾರಾದರೂ ಇದ್ದರೆ ಎಲ್ಪ್ ತಗೊಂಡ್ರೆ ಇನ್ನೂ ಬೇಗನೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಹುರ್ಗಡ್ಲೆ ತಂಬಿಟ್ಟನ್ನು ಮಹಾಶಿವರಾತ್ರಿಗೆ ತಪ್ಪದೇ ಕಂಪಲ್ಸರಿ ಎಲ್ಲರೂ ಮಾಡೋವಂಥ ಒಂದು ಟ್ರೆಡಿಷ್ನಲ್ ರೆಸಿಪಿ ಇದು. ಹಾಗೆ ತುಂಬ ಹೆಲ್ದಿ ಫುಡ್ ಅಂತಲೂ ಹೇಳ್ಬೋದು. ಯಾವುದೇ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಹಾಕದೆ ಮಾಡೋ ಅಂಥ, ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋ ಅಂಥ ಒಂದು ಒಳ್ಳೆ ಫುಡ್, ಒಂದು ಗುಡ್ ಫುಡ್ ಅಂತಲೇ ಹೇಳ್ಬೋದು. ಹಬ್ಬಗಳಲ್ಲದೆ ಬೇರೆ ಟೈಮಲ್ಲೂ ಮಾಡ್ಕೊಂಡು ತಿನ್ಬೋದು. ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ, ತುಪ್ಪ, ನೀರು ಏನೂ ಹಾಕದೆ ಮಾಡೋದ್ರಿಂದ ತುಂಬ ದಿನ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಇನ್ನು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ 2 ಸ್ಪೂನ್ ಹಾಕ್ಕೊಬೋದು. ಅಂದರೆ ಹುರಿದು ಮಿಲ್ಗೆ ಹಾಕ್ಸಿರೋ ಅಂಥ ಅಕ್ಕಿ ಹಿಟ್ಟನ್ನು, ಅಕ್ಕಿನ ಹುರಿದು ಮಿಲ್ಗೆ ಹಾಕ್ಸಿರೋ ಅಂಥ ಅಕ್ಕಿ ಹಿಟ್ಟಿದ್ರೆ ಒಂದು 2 ಸ್ಪೂನ್ ಹಾಕ್ಕೊಬೋದು. ಉಂಡೆ ಕಟ್ಟೋದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಆಗಿರುತ್ತೆ. ಎಲ್ಲದನ್ನು ಇದೇ ಥರ ಉಂಡೆ ಕಟ್ಟಿದ್ರೆ ಹುರ್ಗಡ್ಲೆ ತಂಬಿಟ್ಟು ರೆಡಿ ಆಯಿತು. ಮಹಾಶಿವರಾತ್ರಿ ಹಬ್ಬದಲ್ಲಿ ಮಾಡೋಂಥ ಹುರ್ಗಡ್ಲೆ ತಂಬಿಟ್ಟು ರೆಡಿ ಆಯಿತು. ಫ್ರೆಂಡ್ಸ್, ರೆಡಿ ಆಯಿತು ಹುರ್ಗಡ್ಲೆ ತಂಬಿಟ್ಟು. ತುಂಬ ಈಸಿ ರೆಸಿಪಿ, ಯಾರು ಬೇಕಿದ್ದರೂ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching.